ನರೇಂದ್ರ ಮೋದಿ ಪೋಲೆಂಡ್ ಮತ್ತು ಉಕ್ರೇನ್ ಪ್ರವಾಸದಲ್ಲಿದ್ದಾರೆ. ಪೋಲೆಂಡ್ನಿಂದ ರೈಲ್ನಲ್ಲಿ ಉಕ್ರೇನ್ಗೆ ತೆರಳಲಿದ್ದಾರೆ. ಮೊದಲ ಬಾರಿಗೆ ಪ್ರಧಾನಿಯ ಉಕ್ರೇನ್ ಕಾರಣ ಮತ್ತು ಯುದ್ಧ ವಲಯದಿಂದಾಗಿ ಪಿಎಂ ಮೋದಿಯವರ ಈ ಭೇಟಿ ತುಂಬಾನೇ ಚರ್ಚೆಯಾಗ್ತಾ ಇದೆ. ಭಾರತದ ಪ್ರಧಾನಮಂತ್ರಿಗಳು ದೇಶದಿಂದ ಹೊರಗಡೆ ಹೋದಾಗ್ಲೆಲ್ಲ ಅವರ ಭದ್ರತೆಯನ್ನ ಕೂಡ ವ್ಯವಸ್ಥೆ ಮಾಡಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ವಿದೇಶದಲ್ಲಿ ಪಿಎಂ ಭದ್ರತೆಯ ಪ್ರೋಟೋಕಾಲ್ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಪ್ರಧಾನಿ ಮೋದಿಯವರನ್ನ ರಕ್ಷಣೆ ಮಾಡೋರು ಯಾರು ಹಾಗಾದ್ರೆ? ಭಾರತದ ಪ್ರಧಾನಮಂತ್ರಿಯನ್ನ ರಕ್ಷಿಸೋ ಜವಾಬ್ದಾರಿ ವಿಶೇಷ ಸಂರಕ್ಷಣಾ ಗುಂಪು ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ನದ್ದಾಗಿರುತ್ತೆ. SPG ಕೇವಲ ದೇಶದಲ್ಲಿ ಮಾತ್ರ ಭದ್ರತೆ ಒದಗಿಸೋದಲ್ಲ, ವಿದೇಶದಲ್ಲೂ ಕೂಡ ಪ್ರಧಾನಿಗೆ ಭದ್ರತೆ ಒದಗಿಸೋ ಜವಾಬ್ದಾರಿಯನ್ನ ಹೊಂದಿದೆ. ಹೀಗಾಗಿ SPG ತಂಡ ಪ್ರಧಾನಿಯೊಂದಿಗೆ ವಿದೇಶಕ್ಕೆ ಹೋಗುತ್ತೆ. ದೇಶದಲ್ಲಿ ಪ್ರಧಾನಿಯ ಭದ್ರತೆಯ ಜವಾಬ್ದಾರಿ ಮಾತ್ರ ಎಸ್ಪಿಜಿಯಲ್ಲಿದೆ ಮತ್ತು ಎಸ್ಪಿಜಿಯ ಬ್ಲೂ ಬುಕ್ನ ಪ್ರೋಟೋಕಾಲ್ ಆಧಾರದ ಮೇಲೆ ಪ್ರಧಾನಿಯವರ ಭೇಟಿಯ ಯೋಜನೆ, ಪ್ರಧಾನಿಯವರ ವಾಸ್ತವ್ಯದ ವ್ಯವಸ್ಥೆಗಳು, ಕಾರ್ಯಕ್ರಮಗಳು ಇತ್ಯಾದಿಗಳನ್ನ ಸಿದ್ಧಪಡಿಸಲಾಗುತ್ತೆ. ಇನ್ನು ವಿದೇಶದಲ್ಲಿ ಈ ವ್ಯವಸ್ಥೆ ಹೇಗಿರುತ್ತೆ ಗೊತ್ತಾ? ವಿದೇಶದಲ್ಲೂ ಕೂಡ ಪ್ರಧಾನಿಯನ್ನ ರಕ್ಷಿಸೋ ಜವಾಬ್ದಾರಿ SPG ಮೇಲಿರುತ್ತೆ. ಪ್ರಧಾನಿ ದೇಶದಿಂದ ಹೊರಗಡೆ ಹೋದಾಗ್ಲೆಲ್ಲ ಪ್ರಧಾನಿಯ ಭೇಟಿಯ ಮೊದಲು SPG ಅಡ್ವಾನ್ಸ್ ಸೆಕ್ಯೂರಿಟಿ ಲೈಸೆನ್ಸ್ ತಂಡ ಆ ದೇಶಕ್ಕೆ ಹೋಗಿ ಅಲ್ಲಿ ತನಿಖೆಯನ್ನ ಮಾಡುತ್ತೆ. ಅವರು ಪ್ರವಾಸಕ್ಕೆ ಮುಂಚಿತವಾಗಿ ಹೋಗ್ತಾರೆ ಮತ್ತು ಪ್ರಧಾನಿಯ ಭೇಟಿಯ ಪ್ರಕಾರ ಅಲ್ಲಿನ ವ್ಯವಸ್ಥೆಗಳನ್ನ ನೋಡ್ತಾರೆ. ಇದರಲ್ಲಿ ಅವರು ಪ್ರಧಾನಿಯ ಪ್ರವೇಶ, ನಿರ್ಗಮನದಂತಹ ಅನೇಕ ವಿಷಯಗಳನ್ನು ಕೂಡ ಪ್ಲಾನ್ ಮಾಡಿರ್ತಾರೆ. ಇದರೊಂದಿಗೆ ಗುಪ್ತಚರ ವರದಿಯ ಆಧಾರದ ಮೇಲೆ SPG ತನ್ನ ಯೋಜನೆಯನ್ನ ರೂಪಿಸುತ್ತೆ. ನಂತರ ಪ್ರಧಾನಿ ವಿದೇಶಕ್ಕೆ ಹೋದಾಗ ಅವರ ಜೊತೆ ಉಳಿಯೋ ಮೂಲಕ ಪೂರ್ವ ನಿರ್ಧರಿತ ಯೋಜನೆ ಪ್ರಕಾರ ಭದ್ರತೆಯನ್ನ ನೀಡಲಾಗುತ್ತೆ. ಹಾಗೆ ಪ್ರಧಾನಿ ವಿದೇಶಿ ಪ್ರವಾಸದಲ್ಲಿದ್ದಾಗ್ಲೆಲ್ಲ SPG ಮತ್ತು ಗುಪ್ತಚರ ಇಲಾಖೆ ಅಲ್ಲಿನ ಭದ್ರತಾ ಪಡೆಗಳ ಜೊತೆಗೆ ಸಮನ್ವಯ ಸಾಧಿಸುತ್ತೆ. ಆಕ್ಚುಲಿ ಆ ದೇಶದ ಅತಿಥಿಗೆ ಭದ್ರತೆಯನ್ನ ಕೂಡ ಕೊಡಲಾಗುತ್ತೆ. ಪ್ರವೇಶ ನಿಯಂತ್ರಣ, ಸುರಕ್ಷಿತ ಮಾರ್ಗ, ವಾಹನ, ಕಟ್ಟಡದಿಂದ ಹಿಡಿದು ನಿಲ್ದಾಣದ ಭದ್ರತೆಯ ಬಗ್ಗೆ SPG ವಿಶೇಷ ಕಾಳಜಿಯನ್ನು ವಹಿಸುತ್ತೆ. ಅನೇಕ ರಾಷ್ಟ್ರಗಳ ಮುಖ್ಯಸ್ಥರು ತಮ್ಮ ವೈಯಕ್ತಿಕ ಸುರಕ್ಷಿತ ಕಾರ್ನಲ್ಲಿ ಪ್ರಯಾಣಿಸುವುದಕ್ಕೆ ಬಯಸ್ತಾರೆ. ಇನ್ನು ಅನೇಕ ದೇಶಗಳಲ್ಲಿರೋ ಹಾಗೆ ವಿವಿಐಪಿಗಳಿಗೆ ಭದ್ರತೆ ಕೊಡೋದಕ್ಕೆ ಅನೇಕ ಟ್ರಕ್ಗಳನ್ನ ಅವರು ಇರುವಂತಹ ಹೋಟೆಲ್ನ ಹೊರಗಡೆ ನಿಲ್ಲಿಸಲಾಗಿರುತ್ತೆ. ಇದಕ್ಕೆ ಕಾರಣ ಅಂದ್ರೆ ದಾಳಿಕೋರ ಕಾರ್ನಿಂದ ನೇರವಾಗಿ ದಾಳಿ ಮಾಡಿದ್ರೆ ಆತ ನೇರವಾಗಿ ಒಳಗೆ ಎಂಟ್ರಿ ಕೊಡೋದಕ್ಕಾಗೋದಿಲ್ಲ ಮತ್ತು ನೇರವಾಗಿ ಕಟ್ಟಡಕ್ಕೂ ಹೊಡೆಯೋಕ್ಕಾಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಯಾರಾದ್ರೂ ಕಾರಿನಿಂದ ನೇರವಾಗಿ ದಾಳಿ ಮಾಡೋದಕ್ ಬಂದ್ರೆ ಅವರು ಅತಿಥಿಗೆ ಹಾನಿ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇನ್ನು ಉಕ್ರೇನ್ನಲ್ಲಿ ಹೇಗಿದೆ ವ್ಯವಸ್ಥೆ ಅಂತ ಹೇಳೋದಾದ್ರೆ, ಪ್ರಧಾನಿ ಮೋದಿಯವರ ಭದ್ರತೆಯಲ್ಲಿ ಉಕ್ರೇನ್ ಭದ್ರತಾ ಪಡೆಗಳನ್ನ ಕೂಡ ನಿಯೋಜಿಸಲಾಗುತ್ತೆ. ಅಲ್ಲಿ ಭದ್ರತೆಯ ಜವಾಬ್ದಾರಿ ಉಕ್ರೇನ್ನ ಭದ್ರತಾ ಸೇವೆಯದ್ದಾಗಿದೆ ಮತ್ತು ರಾಜ್ಯ ಸಂರಕ್ಷಣಾ ಇಲಾಖೆ ಅದರ ಮೇಲೆ ಕಾರ್ಯನಿರ್ವಹಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರಧಾನಿ ಮೋದಿ ಉಕ್ರೇನ್ನಲ್ಲಿದ್ದಾಗ ಅಲ್ಲಿನ ಭದ್ರತಾ ಪಡೆ ಸಿಬ್ಬಂದಿ ಮತ್ತು SPG ಕೂಡ ಅವರಿಗೆ ಭದ್ರತೆಯನ್ನು ಒದಗಿಸ್ತಾರೆ.
ಇಷ್ಟಾದ್ರೂ SPG ಸಿಬ್ಬಂದಿ ಸಾಮಾನ್ಯವಾಗಿ ಪ್ರಧಾನಿಗೆ ಬಹಳ ಹತ್ತಿರವಾಗಿರ್ತಾರೆ. PM Modi ಪ್ರಯಾಣ ಮಾಡುವಂತಹ ರೈಲ್ನಲ್ಲಿ ಕಣ್ಗಾವಲು ವ್ಯವಸ್ಥೆ, ಸುರಕ್ಷಿತ ಸಂವಹನ ಜಾಲ ಮತ್ತು ಭದ್ರತಾ ಸಿಬ್ಬಂದಿಯ ವಿಶೇಷ ತಂಡ ಇರುತ್ತೆ. ಈ ಭದ್ರತಾ ವ್ಯವಸ್ಥೆಗಳ ಮೂಲಕ ರೈಲಿನ ಹೊರಗಿನ ಪರಿಸ್ಥಿತಿಯ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗುತ್ತೆ. ಹಾಗೆ ಈ ರೈಲ್ನಲ್ಲಿ ಬುಲೆಟ್ ಪ್ರೂಫ್ ಗ್ಲಾಸ್ ಕೂಡ ಇರುತ್ತೆ. ಇದಕ್ಕಾಗಿ ವಿಶೇಷ ಭದ್ರತಾ ತಂಡ ಕೂಡ ಇರುತ್ತೆ. ಇದು ವಿವಿಐಪಿಗಳ ಸುರಕ್ಷತೆಯನ್ನ ನೋಡ್ಕೊಳ್ಳುತ್ತೆ. ಹಾಗೆ ಆ ರೈಲ್ನಲ್ಲಿ ಭದ್ರತೆಯ ಬಗ್ಗೆ ವಿಶೇಷ ಕಾಳಜಿಯನ್ನು ಕೂಡ ವಹಿಸಲಾಗುತ್ತೆ.